ಇವತ್ತು ಯಾರೋ ಕೆಲವರು ಶಾಸಕರು ಮಾಡಿದ್ದಾರೆ ಅಂದರೆ ಶಾಸಕರು ಅದಕ್ಕೆ ಪ್ರಚೋದನೆ ಕೊಟ್ಟು ಬೇಗ ಆಗಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಮಾಡಿರ್ತಕ್ಕಂಥ ಬ್ಯಾಂಕ್ನವರು. ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವರು ಕೆಲವು ಥರ ಮಾಡ್ತಾರೆ, ಅದಕ್ಕೆ ಪ್ರತಿಕ್ರಿಯೆಗಳು ಬರ್ತವೆ. ಇವನ್ನೆಲ್ಲ ನಿಲ್ಲಿಸಬೇಕು, ಏನು ನೈಜತೆ ಇದೆ ಅದನ್ನು ಪ್ರಸ್ತಾಪ ಮಾಡಬೇಕು ಅಂತ. ಬಿಲ್ಡಿಂಗ್ ತೆಗೆದಾಗ ಅದನ್ನು ತೆಗೆದು ಮತ್ತೆ ಎಲ್ಲಿ ಸ್ಥಾಪನೆ ಮಾಡ್ತೀವಿ ಅಂತೇಳಿ ತೆಗೆದ್ರು. ಬಿಲ್ಡಿಂಗ್ ಉದ್ಘಾಟನೆ ಹೊತ್ತಿಗೆ ಅದನ್ನಾದರೂ ಇಟ್ಟು ಮಾಡಬೇಕಾಗಿತ್ತು, ಇಲ್ಲ ನಾವು ಬೇರೆ ಮಾಡ್ತೀವಿ ಅಂತ ಹೇಳಿ ಹೇಳಿ ಇವತ್ತು ಕಂಚಿನ ಪ್ರತಿಮೆ ಮಾಡಿದ್ದಾರೆ. 3 ವರ್ಷ ಇದು ಬಿಲ್ಡಿಂಗ್ ಆಗಿ 3 ವರ್ಷ ಆಗಿದೆ. ಇದಕ್ಕೆ ಕಾರಣ ಏನೇ ಇರ್ಬೋದು, ಯಾರೋ ಶಿಲ್ಪಿ ಇದ್ರಿಲ್ಲ ಅದು ಅಂತ ಹೇಳ್ತಾರೆ. ಇವತ್ತು ಅದನ್ನು ಮಾಡಿದ್ದಾರೆ, ಸಂತೋಷದ ವಿಷಯ. ಇದನ್ನು ಮಾಡಿರ್ತಕ್ಕಂಥದ್ದು ಬ್ಯಾಂಕಿನ ವತಿಯಿಂದ ಮಾಡಿದ್ದಾರೆ. ಅಂದರೆ ಶಾಸಕರು ನಾನು ಒಂದು ತಿಂಗಳಲ್ಲಿ ಮಾಡಿಸ್ತೇನೆ ಅಂತ ಜನರಲ್ ಬಾಡಿಯಲ್ಲಿ ಹೇಳಿದಾಗ ಅವತ್ತು ಅಧ್ಯಕ್ಷರು ಕಾಳೇಗೌಡರಿದ್ದರು. ಇಲ್ಲ ಇಲ್ಲ, ನಾವು ಈಗಾಗಲೇ ಅದು ಕಾರ್ಯೋನ್ಮುಖರಾಗಿದ್ದೀವಿ, ಮಾಡ್ತೀವಿ ಅಂತ ಹೇಳಿದ್ವಿ, ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಅದಕ್ಕೊಂದು ಡೆಡ್ಲೈನ್ ಕೊಡಿ, ಯಾವಾಗ ಮಾಡ್ತೀರಿ ಅಂದಾಗ ಸಂಕ್ರಾಂತಿ ಹೊತ್ತಿಗೆ ಇನಾಗ್ರೇಷನ್ ಮಾಡ್ತೀವಿ ಅಂತ. ಒಂದು ತಿಂಗಳು ತಡ ಆಗಿದೆ, ಅದೇನು ದೊಡ್ಡ ವಿಷಯ ಅಲ್ಲ. ಇವತ್ತು ಬ್ಯಾಂಕಿನ ವತಿಯಿಂದ ಆ ಪ್ರತಿಮೆಯನ್ನು ಅನಾವರಣ ಮಾಡ್ತಾ ಇದ್ದಾರೆ. ಯಾರನ್ನ ಕರಿಬೇಕು ಅಂತ ಕೇಳಿದಾಗ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರಿಗೂ ಅವ್ರ ನಾಯಕರಾಗಿದ್ದರು, ಎಲ್ಲರನ್ನೂ ಕರೀರಿ ಅಂತ ಹೇಳಿದ್ವಿ, ಎಲ್ಲರೂ ಕರೆದಿರ್ಬೋದು. ಇವತ್ತು ಯಾರೋ ಕೆಲವರು ಶಾಸಕರು ಮಾಡಿದ್ದಾರೆ ಅಂದರೆ ಶಾಸಕರು ಅದಕ್ಕೆ ಪ್ರಚೋದನೆ ಕೊಟ್ಟು ಬೇಗ ಆಗಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಮಾಡಿರ್ತಕ್ಕಂಥ ಬ್ಯಾಂಕ್ನವರು. ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವರು ಕೆಲವು ಥರ ಮಾಡ್ತಾರೆ, ಅದಕ್ಕೆ ಪ್ರತಿಕ್ರಿಯೆಗಳು ಬರ್ತವೆ. ಇವನ್ನೆಲ್ಲ ನಿಲ್ಲಿಸಬೇಕು, ಏನು ನೈಜತೆ ಇದೆ ಅದನ್ನು ಪ್ರಸ್ತಾಪ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಶಾಸಕರು ಕೂಡ ಇದು ಪ್ರತಿಮೆ ಸ್ಥಾಪನೆಯಲ್ಲಿ ಅವರು ನಾನು ಮಾಡಿಸ್ತೇನೆ ಅಂದಾಗ ಅದಕ್ಕೊಂದು ಚಾಲನೆ ಸಿಕ್ತು. ಇಲ್ಲದ್ರೆ 3 ವರ್ಷ ಇದಾಯಿತು. ನನಗೆ ಇನ್ನೊಂದು ನೋವಿನ ಸಂಗತಿ ಅಂದರೆ ಜನರಲ್ ಬಾಡಿಯಲ್ಲಿ ಕಳೆದ ಒಂದು ಬಾರಿ ವೆಂಕಟಪತಿ ಅಂತಕ್ಕಂಥದ್ದು ಪ್ರಸ್ತಾಪ ಮಾಡಿದಾಗ ಪೊಲೀಸರನ್ನ ಹಾಕಿ ಅವ್ರನ್ನ ಹೊರದೂಡ್ತಕ್ಕಂಥದ್ದು ನಾನು ನೋಡಿದ್ದೀನಿ. ಇವತ್ತು ಕಾಳೇಗೌಡರು ಅವರ ಆಡಳಿತದಲ್ಲಿ ಮಾಡಿದೆ, ಅದನ್ನು ನಾನು ಶ್ಲಾಘಿಸ್ತೀನಿ. ಒಳ್ಳೆ ಕೆಲಸ ಮಾಡಿರೋದು ಯಾರೇ ಮಾಡಲಿ ಬೆನ್ನು ತಟ್ಟಬೇಕಾಗ್ತದೆ.